ಬಿಜೆಪಿ ಏನಂತ
ಸ್ವಂತ ಮನಿ ಬಿಟ್ಯಾಕ್ ಬಂದಿದ್ರಿ ನೀವು ಮೊದಲ? ಸ್ವಂತ ಮನ್ಯಾಗ ನಿಮ್ಗೆ ಮನೆ ಹೊರಗೆ ಹಾಕಿದಾಗ, ನಿಮ್ಗೆ ಅನ್ಯಾಯ ಆದಾಗ, ಅಪಮಾನ ಆದಾಗ ಇವೆಲ್ಲ ಹೇಳಿದ್ದ ಅವರೇ ಹೇಳಿದ್ದಲ್ಲ, ಇದೆಲ್ಲ ನಾನೇನು ಹೇಳ್ಬೇಕಾಗಿಲ್ಲ, ಅವರೇ ಹೇಳಿದಾರಲ್ಲ, ಏನೇನು ಹೇಳ್ಬೇಕೆಲ್ಲ ಹೇಳಿದಾರೆ, ಮೊನ್ನೆತನೂ ಕೂಡ ಹೇಳಿದಾರೆ. ಅವಾಗ ಅವ್ರಿಗೆ ಮಾಜಿ ಮುಖ್ಯಮಂತ್ರಿ ಆಗಿ ಒಂದು ಟಿಕೆಟ್ ಕೊಡ್ಲಿಲ್ಲ ಅವ್ರಿಗೆ, ಏನಂದ್ರ ಎಮ್ ಎಲ್ ಎ ಟಿಕೆಟ್. ಅವ್ರು ನಾನು ಮಂತ್ರಿ ಮಾಡಬೇಡ್ರಿ, ಬರೀ ಒಂದು ಎಮ್ ಎಲ್ ಎ ಟಿಕೆಟ್ ಕೊಡ್ರಿ ಅಂದ್ರು. ಆ ಎಮ್ ಎಲ್ ಎ ಟಿಕೆಟ್ ಟಿಕೆಟ್ ಕೊಡ್ಲಾರ್ದಕ್ಕೆ ಅವತ್ತು ಸಹ ಅವರು ಅವ್ರಿಗೆ ನಾವು ಕರೆದು ಎಮ್ ಎಲ್ ಎ ಟಿಕೆಟ್ ಕೊಟ್ವಿ. ಸೋತ್ರು. ಸೋತ್ ಮೇಲೆ ಮತ್ತೆ ಅವ್ರ ಗೌರವ ತಕ್ಕಂತೆ ಚಿಂತಕರ ಚಾವಡಿ ಏನಿದೆ ವಿಧಾನ ಪರಿಷತ್ನಲ್ಲಿ ಅವ್ರು ಸ್ಥಾನ ಕೊಟ್ವಿ. ನಾಳೆ ಈಗ ಪಾರ್ಲಿಮೆಂಟ್ ಚುನಾವಣೆ ಬಂದಾಗ ಅವ್ರು ಬಯಸಿದ್ರೆ ಅವ್ರ ಹೆಸರನ್ನ ನಾವು ಲೋಕಸಭೆಗೂ ನಾವು ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಿತ್ತು. ಇವತ್ತೆಲ್ಲ ಇಷ್ಟೆಲ್ಲ ಗೌರವ ಕೊಟ್ಟ ಮೇಲೆ ಇವತ್ತು ಅವರು ಬಂದು ಮತ್ತೆ ವಾಪಸ್ ಹೋಗುದು ಅವರ ಘನತೆಗೆ ಶೋಭೆ ತರುವಂಥದ್ದಲ್ಲ. ಇದರಲ್ಲಿ ಜಗದೀಶ್ ಶೆಟ್ಟರ್ ಅವರು ಸಣ್ಣವರಾಗಿದ್ದಾರೆ, ಅವರ ವ್ಯಕ್ತಿತ್ವಕ್ಕೆ ಈಗ ಚ್ಯುತಿ ಬರ್ತದೆ. ಇದರಿಂದ ನಮಗೇನು ಹಾನಿ ಆಗೋದಿಲ್ಲ, ನಮಗೇನು ಅದರಿಂದ ವ್ಯತ್ಯಾಸ ಆಗೋದಿಲ್ಲ. ಆದ್ರೆ ಅವರ ವ್ಯಕ್ತಿತ್ವಕ್ಕೆ ಮಾತ್ರ ಬಹಳ ದೊಡ್ಡ ಪೆಟ್ಟನ್ನ ಇವತ್ತು ದಿವಸ ಬಿದ್ದಿದೆ ಅಂತ ನಾನಂತೂ ಭಾವಿಸಿದ್ದೀನಿ.
ಸರ್ ಸರ್ ಇದರಿಂದ ಚುನಾವಣೆ
ಅವರ ಘನತೆಗೆ ಇಂಥ ಈ ಕೆಲಸ ಮಾಡುವಂಥದ್ದಲ್ಲ.
ಸರ್ ಇದರಿಂದ ಚುನಾವಣೆ ಬಿಜೆಪಿ ಬಿಜೆಪಿಗೆ ಲಾಭ ಆಗುತ್ತೆ ಸರ್.
ಕಾರಣ ಏನ್ ಹೇಳ್ತಾರೆ ಈಗ? ಈಗ ಕೇಳಿ, ಈಗ ಈಗ ಕಾರಣ ಏನ್ ಹೇಳ್ತಾರಪ್ಪ? ಅಲ್ಲಿ ಅನ್ಯಾಯ ಆಗಿತ್ತು, ಟಿಕೆಟ್ ಸಿಕ್ಕಿದ್ರೆ ಇಲ್ಲಿ ಬಂದಿದಾರ, ಈಗ ಇಲ್ಲಿಂದ ಅಲ್ಲಿ ವಾಪಸ್ ಹೋಗಿದ ಕಾರಣ ಏನಪ್ಪ?
ಕಾಂಗ್ರೆಸ್ಸಿನ ಅದು ಒತ್ತಡ ಹೆಚ್ಚಿತ್ತು ನನಗೆ.
ಒತ್ತಡ? ಏನ್ ಒತ್ತಡ?
ಕಾಂಗ್ರೆಸ್ಸಿಂದ ಅವರು ಎಲ್ಲ ಪಕ್ಷದ ಬಿಜೆಪಿ ಅವರಿಂದ ಎಲ್ಲಿ ಹೋದಲ್ಲಿ ನನಗೆಲ್ಲರೂ ಕಾರ್ಯಕರ್ತರು ಮತ್ತೆ ನೀವು ಬರ್ರಿ ಬರ್ರಿ ಅಂತ.
ಮತ್ ಬಂದ್ರೆ ಯಾಕೆ ಅವಾಗ? ಮತ್ತೆ ಹಂಗ ಹಂಗೆ ಟಿಕೆಟ್ ಯಾಕೆ ಕೊಡ್ಲಿಲ್ಲ?
ಅವರಿಗೆ ಯಾವ್ದಾದ್ರು I T E D ಏನೋ ಒತ್ತಡ ಆಗುತ್ತಾ?
ಅದು ಅವ್ರೇ ಹೇಳ್ಬೇಕಲ್ಲ. ಅವ್ರಿಗೆ I T E D ಇದು ಆಗಿತ್ತಂದ್ರೆ ನಾನು ಹೆಂಗೆ ಹೇಳ್ರಿ ಬಸವರಾಜ್ ಅವರು? ಅವರೇ ಹೇಳ್ಬೇಕಲ್ಲ ಅದಕ್ಕೆ.
ಸರ್, ಇದರಿಂದ ಬಿಜೆಪಿಗೆ ಲಾಭ
ಅಥವಾ ಏನು ಆಮಿಷ ಹೊಡಿದಾರ ಅದನ್ನು ಹೇಳ್ಬೇಕಲ್ಲ ಅವರು.
ಸರ್. ಇದರಿಂದ ಈ ಚುನಾವಣೆಯಲ್ಲಿ ಬಿಜೆಪಿಗೆ ಹೆಚ್ಚು ಲಾಭ ಆಗುತ್ತೆ ಅವರು ಹೋದ್ಮೇಲೆ ಅನ್ನುವಂತ
ನೋಡಿ ಹೇಳ್ತೀನಿ ನಡುವೆ, ಇದು ಬಿಜೆಪಿಗೆ ಲಾಭ ಪ್ರಶ್ನೆ ಇದೆ, ಅದನ್ನ ಯಥಾಸ್ಥಿತಿ ಮುಂದುವರಿತಾರೆ. ಆರು ಜಗದೀಶ್ ಶೆಟ್ಟರ್ ಅವರು ವೈಯಕ್ತಿಕವಾಗಿದ್ದು ಅವರ ವ್ಯಕ್ತಿತ್ವಕ್ಕೆ ಒಂದು ಕಳಂಕ ಚ್ಯುತಿ ಬಂದಂಥದ್ದು ಆಗಿದೆ ಅನ್ನೋದು ನಾನಂತೂ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ.
ಎಂ ಎಲ್ ಸಿ ಸ್ಥಾನ
ಸರಿ
ಎಂ ಎಲ್ ಸಿ ಸ್ಥಾನ ವಾಪಸ್ ಕೇಳಕ್ ಆಗುತ್ತೆ ಕಾಂಗ್ರೆಸ್ ಇಂದ, ಯಾಕಂದ್ರೆ ನಾಮಿನೇಟೆಡ್ ಒನ್.
ಎಷ್ಟು ಎಷ್ಟು ಈಗ ನೋಡ್ರಿ, ಅವರು ಈಗಾಗಲೇ ಹೇಳಿದಾರೆ ನಾನು ರಾಜೀನಾಮೆ ಕೊಡ್ತೀನಿ. ನೈತಿಕ ಇದ್ರ ಮೇಲೆ ರಾಜೀನಾಮೆ ಕೊಡ್ಲೇಬೇಕಾಗುತ್ತೆ.
ಸರ್, ಈಗ ಮಮತಾ ಬ್ಯಾನರ್ಜಿ ಅವರು ಇಂಡಿಯಾ ಅಲಯನ್ಸ್ ಇಂದ ಹೊರಗಡೆ ಹೋದ್ರು.
ನೆಕ್ಸ್ಟ್ ಲಕ್ಷ್ಮಣ ಸವದಿ ಅವರು.
ಈಗ ಒಂದು ರಾಮ ಮಂದಿರ ವಿಚಾರ, ಅದು ಈಗ ಲೋಕಸಭಾ ಚುನಾವಣೆಯಲ್ಲಿ ಒಂದು ಪ್ಲಸ್ ಆಗ್ತದೆ ಅನ್ನೋ ರೀತಿಯಲ್ಲಿ ಆ ತರ ಏನಾದ್ರು ಕೆಲವೊಂದು ಬದಲಾವಣೆ ರಾಜಕೀಯ ಆಗ್ತಾ ಇದಾವೆ ನಾವು.
ನೋಡಿ, ಮಮತಾ ಬ್ಯಾನರ್ಜಿ ಅವ್ರಿಗೆ ನಮಗೆ ಸೀಟ್ ಶೇರಿಂಗ್ ನಲ್ಲಿ ಸೀಟ್ ಶೇರಿಂಗ್ ನಲ್ಲಿ ವ್ಯತ್ಯಾಸ ಇದೆ. ನಾವು ಇಂತಿಷ್ಟು ಸೀಟನ್ನು ಕೊಡಬೇಕು ಅಂತ ಹೇಳಿ ಅವರೆಲ್ಲ ಇಷ್ಟೇ ಸೀಟ್ಸ್ ಕೊಡ್ತೀವಿ ಮತ್ತೆ ಮತ್ತೆ ಮಾತುಕತೆಗಳು ನಡೆದಿದ್ದಾವೆ, ಮತ್ತೆ ಅದು ಕೂಡ ಮತ್ತೆ ನಡೆದಿದೆ ಮುಂದೆ. Behind the curtain talks are on.